ಅಣ್ಣ, ಫಸ್ಟ್ ನಿಮ್ದು ಪರಿಚಯ ಅಣ್ಣ ಅಲ್ಲಿ.
ಅಣ್ಣ, ನಾವು ಮೂರ್ನಾಳದವ್ರೆ, ಬೀರಪ್ಪ ಅಂತೇಳಿ.
ನಿಮ್ದು ಗ್ರೂಪಿನ ಪರಿಚಯ ಅಣ್ಣ.
ಅಣ್ಣ, ಇದು ದುರ್ಗದ ಹುಲಿ ವೀರಾಪುರ ಹೀರೋ ಅಂತೇಳಿ ಆಡ್ತತಿ. ವೀರಾಪುರ ಮರಿ ಎಂಟಲ್ಲಿಗೆ ಬಂದು ಒಂದು 9ರಿಂದ 10 ತಿಂಗಳಾತ.
ಇದ್ರದ್ದು ಎಷ್ಟು ಕಣ ಆಗ್ಯಾವ ಟೋಟಲ್?
ಟೋಟಲ್ ಒಂದು 40 ಕಣ ಆಗಿರ್ಬೇಕಣ್ಣ ಅಲ್ಲಾಗಿಂತ.
ಯಾವ ಎಲ್ಲ ಯಶಸ್ಸು ಮಾಡಕ್ಕೆ ಗೊತ್ತಣ್ಣ?
ಅಷ್ಟೊಂದು ಮಾಹಿತಿ ಇಲ್ಲಣ್ಣ, ಒಟ್ಟು ಒಂದು ಟೋಟಲ್ ಒಂದು 40 ಕಣ ಅದಣ್ಣ. ಎಂಟಲ್ಲಿಗೆ ಬಂದಿಂದ ಒಂದು ಬೈಕ್ ಮೊನ್ನೆ ಬಾಲ್ಕೋಟ್ ಕಣ ಒಂದು 50,000 ಕಣ, 2 ಕಣ ಫಸ್ಟ್ ಆಗೈತಣ್ಣ ಎಂಟಲ್ದಾಗ.
ಇದು ಸಣ್ಣ ಇದ್ದಂಗೆ ತಂದಿದ್ದಾನ, ಎಷ್ಟೆಲ್ಲ ತಂದಿದ್ದಾನ?
ನಾಲ್ಕಲ್ದಾಗ ತೊಗೊಂಡಿದ್ದಾನೆ. ನಾಲ್ಕಲ್ದಾಗ ಮಹಾರಾಷ್ಟ್ರ ಮರಿಯನ ವಿನಿಯನ್ನ ಅಂತೇಳಿ ಅವ್ರ ಪರಿಚಯ ಇದ್ರೆ, ಅವ್ರು ನಮಗೆ ವಿನಿಯನ್ನ ಅಕ್ಷಯನ ಅಂತೇಳಿ ಅವ್ರಿಬ್ರು ಪರಿಚಯ ಇದ್ರೆ ಅವ್ರು ಮರಿ ಕೊಡ್ಸ್ಯಾರ ನಮ್ಗೆ ನಾಲ್ಕಲ್ದಾಗ.
ಇದು ನಾಲ್ಕಲ್ಲಾಗ ನೀವು ಏನು ರೇಟ್ಗೆ ಕೊಟ್ಟಂದ್ರೆ ಅಣ್ಣ ಇದು?
ಇದನ್ನ ನಾವು 1,15,000 ಕೊಟ್ಟೇವ್ ನಾಲ್ಕಲ್ದಾಗ.
ಈಗ 40 ಕಣ ಮಾಡೈತಣ್ಣ ಇದು ಮರಿ.
ಹಾಂ,
ಇಷ್ಟು ಕಣ ಮಾಡಿತನ, ಅದ್ರಾಗ ಯಾರ ವ್ಯಾಪಾರ ಕೇಳ್ಯಾರ ಮರಿ?
ಕೇಳ್ಯಾರಣ್ಣ.
ಎಲ್ಲಿ ಮಟ ಕೇಳ್ಯಾರ?
ಇದು 6 ಲಕ್ಷಕ್ಕೆ ಕೇಳ್ಯಾರಣ್ಣ ಧಾರವಾಡದವ್ರು.
ಹಾಂ.
6 ಲಕ್ಷಕ್ಕೆ ಈಗ ರೀಸೆಂಟ್ದಾಗ ಎಂಟಲ್ದಾಗ ಎಲ್ಲಿ ಹಾಕಿದ್ದಿಲ್ಲ ನಾವು, ಎಂಟಲ್ ಕನನ ಹುಚ್ಚಿದ್ದಿಲ್ಲ. ಅವಾಗ 6 ಲಕ್ಷಕ್ಕೆ ಬಂದು ಕೇಳಿದ್ರೆ ಕೊಟ್ಟಿಲ್ಲ ನಮಗೆ.
ಮರಿದ ಮೇಂಟೆನೆನ್ಸ್ ಎಲ್ಲ ನೀವೇನು ಮಾಡ್ತೀರ ಫುಡ್ಡಿಂದ?
ಫುಡ್ಡನ್ನ ಉಳ್ಳಿ, ಹಾಲು, ಕಾಳು, ತತ್ತಿ, ಉತ್ತತ್ತಿಯನ್ನ ಮತ್ತು ಒನ್ ಟೈಮ್ ಮೇವು ಹಾಕ್ತಾರೆ ಹುಡುಗರು ಅಷ್ಟಣ್ಣ, ಮತ್ತೇನಿಲ್ಲ ಅಣ್ಣ ಹೆಚ್ಚಿನ.
ಮರಿದ ಆಟದ ಹೆಂಗೈತಣ್ಣ ಕಣದಾಗ?
ಮರಿ ಆಟ ಭಾಳ ಸ್ಪೀಡಣ್ಣ. ಈಗ ನನ್ನ ಕಡೆ ಬಂದಿಂದ ಒಂದು ಸ್ವಲ್ಪ ತೂಕ ಜಾಸ್ತಿ ಆಗಿದ್ದರಿಂದ ಸ್ವಲ್ಪ ಸ್ಪೀಡ್ ಕಮ್ಮಿ ಆಗೈತಣ್ಣ. ಅದ್ರದ್ದು ಆಟ ಮಾತ್ರ ಯಾವಾಗಿದ್ರು ಅದ್ರ ರೇಂಜ ಆಡ್ತಾನೆ.
ಕಣದಾಗದು ಮರಿದ ಟಾರ್ಗೆಟ್ ಹೊಡ್ತಾ ಅಂತಂದ್ರೆ ಎಷ್ಟೈತಣ್ಣ?
ಟಾರ್ಗೆಟ್ ಹೊಡ್ತಾ ಅಂತನ್ನಕೇನ ಅದು ಮುಂದಿನ ಬರೀ ಬರೋದ್ರ ಮೇಲೆ ಡಿಪೆಂಡ್ ಅಣ್ಣ. ಅದ್ರ ಹೊಡ್ತಾ ಈಗ ಮರಿ ತೂಕ ಆ ಮೊದ್ಲೇಕ ಅವ್ರ ಕಡೆ ತಂದಾಗ ತೂಕ ಇದ್ದಿಲ್ಲ. ಈಗಿನ ತೂಕಕ್ಕಂತಾರೆ ಏನೈತಲ್ಲ ಒಂದು 10 ಹೊಡ್ತಾ ಲಾಸ್ಟ್ ಅಣ್ಣ. ಈಗ ಎಂಟಲ್ದಾಗ ಅಂತಾರ ಮೊದಲೇ ಕಲ್ಲಾಗ ಆಡಿತನ ಟಾರ್ಗೆಟ್ ಆಡೈತಿ. ಒಂದು ನಮ್ಗೆ ಟಾರ್ಗೆಟ್ ತಕ್ಕಂಗೆ ಒಂದು 50-60 ಹೊಡ್ತಾ ಬರ್ತಾನ.
ಇವಾಗ ನಿಮ್ಮ ಗ್ರೂಪ್ ಒಳಗೆ ಟೋಟಲ್ ಎಷ್ಟು ಅದಾವ ಮರಿ?
ನಮ್ಮ ಗ್ರೂಪ್ ಒಳಗೆ ಅನ್ನೋಕಿನ್ನ ಅಂದ್ರೆ ಹೆಸರು ಬೇರೆ ಕೊಡ್ತೀವಿ ನಾವು, ಗ್ರೂಪ್ ಅಂತ ಕೊಡಂಗಿಲ್ಲ. ಆದ್ರೂ ಒಂದು 10ರಿಂದ 12 ಮರಿಗಳು ಅದಾವಣ್ಣ. ಅಲ್ಲಾಂತರ ಹಿಡಿದು ಎಂಟಲ್ನು ಒಂದು 10ರಿಂದ 12 ಮರಿಗಳು ಹೋಗ್ತವೆ. ಅಲ್ಲಾನು ಗಿಲ್ಲ ನೋಡಿದ್ರೆ ಜಾಸ್ತಿ ಆಕ್ಕವ ನಮ್ಮ ಮರಿಗಳು. ಎಂಟಲ್ಲ ಒಂದು 10-12 ಮರಿಗಳು ಹಾಕ್ಕವ ನಮ್ಮ.
ಇವಾಗ ಮರಿಗೆ ಅದು ಆರಾಮಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ನಿಮ್ದೇ ಅಣ್ಣ?
ಟ್ರೀಟ್ಮೆಂಟ್ ಅನ್ನೋಕೆನ್ನ ಏನಾರ ನಾರ್ಮಲ್ ಜ್ವರ ಪರ ಬಂದ್ರೆ ನಾವ ಇಂಜೆಕ್ಷನ್ ಅಂತ ಮಾಡ್ತೀವಣ್ಣ. ಇಲ್ಲಕಂದ್ರೆ ನಮ್ಗೆ ಇಲ್ಲಿ ಕಾಸು ಇದ್ದವ್ರು ಡಾಕ್ಟರ್ ಅದಾರ, ಅಲ್ಲಿ ಹೋಗಿ ತೋರಿಸ್ಬಿಡ್ತೀವಿ. ಹಂಗೇನ ಸುಮ್ಮ ನಾರ್ಮಲ್ ಇತ್ತಂದ್ರೆ ನಾವೇ ಮಾಡ್ತೀವಿ ಟ್ರೀಟ್ಮೆಂಟ್.
ಇವಾಗ ಕಣಕ್ಕದು ಹೊಂಟ್ರ ನಿಮ್ದು ತಯಾರಿಕೆ ಯಾವ ಥರ ಇರ್ತದೆ?
ಅಂದ್ರೆ ಇದಕ್ಕಂಕರ 2 ದಿವಸ ಉಪವಾಸ ಹಾಕ್ತೀವಿ ನಾವು. ಅಂದ್ರೆ ಒಂದು ಸ್ವಲ್ಪ ಲೋಡ್ ಜಾಸ್ತಿ ಐತಿ, ಇದಕ್ಕೆ 2 ದಿವಸ ಉಪವಾಸ ಹಾಕ್ತೀವಿ ನಾವು. ಸುಮ್ಮ ಮೇವು ಹಾಲು ಅಷ್ಟನ, ಉಳ್ಕೆದು ಏನೂ ಮಾಡಂಗಿಲ್ಲ ಫುಡ್ ಮೇಂಟೆನೆನ್ಸ್. ಅಷ್ಟ್ರ ಮ್ಯಾಗ 2 ದಿವಸ ಬಿಟ್ಟು ಆಮ್ಯಾಗ ಕಣ ಇತ್ತಂದ್ರೆ ಕಣ ಆಡಿಸ್ಕೊತೀವಿ ನಾವು.
ಇವಾಗ ಇದು 40 ಕಣ ಮಾಡೈತನ, ಇದ್ರಾಗ ನಿಮ್ಗೆ ಇಷ್ಟವಾದ ಕಣ ಯಾವ್ದಾಗೈತನ 40 ಕಣದೊಳಗೆ?
ಹಾಂ, ನಮ್ಗೆ ಇಷ್ಟವಾದ ಕಣ ಅಂತಂದ್ರೆ ಮೆಳ್ಳಿಗಿರಿ ಕಣ. ಮೆಳ್ಳಿಗಿರಿ ಕಣದಾಗ ಆರಲ್ ಇತ್ತನ ಅವಾಗ ಟಗರ. ಆರಲ್ಲಾಗ ಆರಲ್ಲಿಗೆ ಬಂದು ಒಂದು 2.5 ತಿಂಗಳಾಗಿತ್ತನ. ಒಂದು ಆರಲ್ಲಾಗ ಬೈಕ್ ಕಣ ಫಸ್ಟ್ ಆಗಿತ್ತನ. ಅದಾಗಿದಿಂದ ಆರಲ್ಲ ಬೈಕ್ ಕಣ ಆಗಿದ್ದ ಒಂದು 1.5 ತಿಂಗಳಾಗಿತ್ತನ. 1.5 ತಿಂಗಳಿಗೆ ಆರಲ್ಲಿಗೆ ಹಲ್ಲಾಕಿ ಒಂದು 1.5 ತಿಂಗಳಾಗಿತ್ತು. 1.5 ತಿಂಗಳು ಆದ ಕೂಡಲೇ ಮೆಳ್ಳಿಗಿರಿಗೆ ಹಾಕಿದ್ವಿ ನಾವು. 30,000 ಇತ್ತು ಆರಲ್ದಾಗ. ಅವತ್ತು 4 ನಂಬರ್ ಆತನ ಟಗರ. ಅವತ್ತ ಆಡಿದ್ದನ. ಮನುಷ್ಯನ ತಕ್ಕ ಆಟ ಅಂದ್ರೆ ಅವತ್ತನ. ಅವತ್ತು ಬಿಟ್ಟು ಅವತ್ತಿನಿಂತ್ರ ಅಂತ ಅಷ್ಟು ರೇಡ್ ಎಲ್ಲಿನೂ ಆಗಿನೂ ಇಲ್ಲನ, ಆಗಂಗೂ ಇಲ್ಲ. ಅವತ್ತ ಅಸ್ಲಿ ಹೊಡ್ತನ, ಅವತ್ತ ರೇಡ್ ಆಗಿದ್ದನ ಟಗರ್.
ಭಾಳ ಆಡಿ ದಮ್ಮಂತ ಕಣ ಅಂದ್ರೆ ಯಾವ್ದಾವ?
ಅದಾನ ಮೆಳ್ಳಿಗಿರಿ ಕಣನ.
ಎರಡು ಮೆಳಿಗೆ.
ಹಾಂ, ಅವತ್ತ ರೇಡ್ ಆಗಿದ್ದನ. ಅವತ್ತ ಆತರ ಟಾರ್ಗೆಟ್ ಗಿರ್ಗೆಟ್ ನಮ್ಗೆ ಗುರ್ತಾಗಿದ್ದ ಅವತ್ತನ. ಎಲ್ಲ ಸಿಂಬಿ ಗಿಂಬಿ ಪೂರ್ತಿ ಬುತ್ತಿ ಆ ಥರದ್ದು ನರ ಪರ ಕಿತ್ತು ಹೋದ್ರೂ ಅವತ್ತ ಆಡಿದ್ದನ ಟಗರು.
ಇವಾಗ ಕಣದಾಗದು ಮರಿ ಅದ ಯಾರ ನೀವು ಆಡಿಸ್ತೀರ?
ಹಾಂ, ನಾನು ಮಹೇಶ್ ಅಂತ ಹೇಳೋಣ, ಅವರ ಟಗರಿನ ಮಾಲಕರು. ಒಳ್ಳೆ ಅವರ ಅಣ್ಣ ಕಾಮೇಶ್ ಅಣ್ಣ ಗುಹಿ ಅಂತೇಳಿ ಅವ್ರ ಟಗರಿನ ಮಾಲಕರನ, ಇವ್ರ ಅವ್ರ ತಮ್ಮಾರ, ನಾನು ಅವ್ರ ಕೂಡ.
ಇವಾಗ ಕಣದಾಗದು ಮರಿ ಆಡ್ಸ್ಬೇಕಾರ ನಿಮ್ಮ ಕೈಯಾಗ ಮರಿ ಮೂಮೆಂಟ್ ಎಲ್ಲ ಹೆಂಗೈತೆ?
ಮರಿ ಮೂಮೆಂಟ್ ಅದು ಆಲ್ಮೋಸ್ಟ್ ಅಲ್ಲಿ ಬರೋದ ಸಿಡಿ ಜಾಸ್ತಿ ಅಣ್ಣ. ಮರಿ ಮೂಮೆಂಟ್ ಇರ್ಲಿಕ್ಕಂದ್ರೆ ನಾವು ಹಚ್ಚಕ್ಕೆ ಹೋಗಂಗಿಲ್ಲ. ನಾ ಕೈಯಾಗ ಮರಿ ಮೂಮೆಂಟ್ ಇರ್ಲಿಕ್ಕಂದ್ರೆ ನಾವು ಎಲ್ಲಿ ಹಂಗೆ ಮಾಡೇ ಇಲ್ಲ ನಾ. ಅದ ನಮ್ಮ ಕಡೆ ತಂದಿಂದ ಎಷ್ಟು ಕಣ ಹಾಕಿವಿ ಅಷ್ಟು ಕಣ ಪ್ರೈಸ್ ಇಲ್ಲಾರ್ದ ಒಳ್ಳೆ ಬಂದೇ ಇಲ್ಲ ನಾ. ಮರಿ ಮೂಮೆಂಟ್ ಇರ್ಲಿಕ್ಕಂದ್ರೆ ತಕೊಂಬಂದ್ಬಿಡ್ತೇವೆ ನಾವು.
ಇವಾಗ ಈ ಮರಿಗನ ವೀರಾಪುರ ಹೀರೋ ಅಂತಲ್ಲ ಹೆಸರು, ಅದು ಹೆಸರಿಡಾಕ ಕಾರಣ?
ಹಾಂ, ಹೀರೋ ಅಂತ ಹೆಸರು ಇಡೋಕೆ ಕಾರಣ ಅನ್ನೋಕಿನ್ನ ಅದು ಫಸ್ಟ್ ಅಲ್ಲಿ ಮಹಾರಾಷ್ಟ್ರ ಅಂತಕ ಆಡೋದು ಹೀರೋ ಅಂತ ಆಡ್ತಿತ್ತನ. ಇಲ್ಲಿ ನಾವು ಇಲ್ಲಿ ಮೊದಲು ಆಡಿಸೋಟಾಗ್ರ ಏನೈತಲ್ಲ, ದುರ್ಗದ ಹುಲಿ ಹೀರಾಪುರ ಅಂತ ಆಡಿಸ್ತಿದ್ವನ. ಇದ್ರ ಹೆಸರು ಅಲ್ಲಿ ಹೀರೋ ಅಂತ ಕೊಡ್ತಿದ್ರನ. ಅವ್ರು ಹೀರೋ ಅಂತ ಕೊಟ್ಟಾರ ಅಂದ ಬಳಕ ನಾವು ಹೀರೋನ ಅಂತ ಕೊಡೋಣ ಅಂತೇಳಿ ದುರ್ಗದ ಹುಲಿ ಹೀರಾಪುರ ಹೀರೋ ಅಂತೇಳಿ ನಾವು ಕಂಟಿನ್ಯೂ ಮಾಡ್ಕೊತ ಬಂದೀವಿ.
ಇವಾಗ ಇದು ಕೂಟ ಮತ್ತು ಎಂಟೆಲ್ಲ ಯಾವ ಇಲ್ಲ ನಿಮ್ಮ ಕಡೆ ಟಚ್ಚಿಗೆ?
ಅದಾವನ ಅದು ಅದಾವ ಅನ್ನೋಕಿನ್ನ ನಾವಿರೋರು ಮುರ್ನಾಳ್ದವ್ರನ್ನ. ನಮ್ಮ ಮುರ್ನಾಳ್ ಟಗರಿ ಎಷ್ಟು ಆಡ್ತಾವಲ್ಲ ಅದು ಇದು ಒಳ್ಳೆ RR Rana Murnal ಸಲಗ ಇವು ಏನದಾವಲ್ಲ ಎಷ್ಟು ಟಚ್ ಅನ್ನ ನಮ್ಮ. ಒಳ್ಳೆ ಎಂಟಲ್ದಾಗ ಈಗ ರೀಸೆಂಟ್ ಅದ ಬನ್ನಿದಿನಿ ಡಾನ್ ಒಂದು ಐತನ, ಅವ್ರು ಎಲ್ಲಿ ಹುಚ್ಚಿಲಕನ ಎಲ್ಲ ನಾವು ಒಂದ ಗ್ರೂಪನ. ಗ್ರೂಪ್ ಅಂದ್ರೆ ಒಂದಾನ, ಆದ್ರೆ ಟಗರಿನ ಹೆಸರು ಏನೈತಲ್ಲ ಬೇರೆ ಬೇರೆ ಕೊಡ್ತೀವಿ, ಒಂದ ಆಡಿಸ್ತೇವೆ ನಾವೆಲ್ಲ.
ಇವಾಗ ಸುತ್ತಮುತ್ತ ಲೋಕಲ್ ಆತು, ಹೊರಗಿನ ಊರಾಗ ಆತು, ಫ್ಯಾನ್ಸ್ ಅಂತ ಬಂದ್ರೆ ಹೆಂಗದ?
ಫ್ಯಾನ್ಸ್ ಫಾಲೋವಿಂಗ್ ಅದಾರಣ್ಣ. ಅಂದ್ರೆ ಈಗ ರೀಸೆಂಟಾಗಿ ಹಾಕಕನ್ನಕಿನ್ನ ಎಂಟಲ್ಲಾಗಿ ಎರಡು ಕಣ ಹಾಕಿವಿ. ಅಷ್ಟು ಕ್ರೇಜ್ ಏನಿಲ್ಲ. ನಮ್ಮ ಸುತ್ತಮುತ್ತ ಒಳಗೆ ಹವಾ ಐತೆ ಒಂದು ರೇಂಜಿಗೆ. ಟಗರಿನ ಫೀಲ್ಡ್ನಾಗ ಆತ, ಎಲ್ಲೇ ಆತ, ಒಂದು ಹವಾ ಐತಿ. ಮೊದ್ಲಕ್ಲಿಂತ್ರ ಅಲ್ಲಾಗಿಂತ್ರ ನಂಬರ್ ಮಾಡ್ಕೊತ ಬಂದೈತಿ, ಒಂದು ಕ್ರೇಜ್ ಐತನ. ಆದ್ರೆ ಎಂಟಲ್ಲಾಗಿ ಈಗ ರೀಸೆಂಟಾಗಿ ಒಂದು ಬೈಕ್ ಇದೊಂದು 50,000 ಕಣ. ಇನ್ನು ಮುಂದೆ ನೋಡ್ಬೇಕಣ್ಣ ಹೆಂಗಾಗುತ್ತೆ.
ಇವಾಗ ಎಂಟಲ್ಲಿ ಬಂದು ಎಷ್ಟು ತಿಂಗಳು ಆಯ್ತು?
ಈಗ 9ರಿಂದ 10, 10ರಿಂದ 11 ತಿಂಗಳು ರನ್ನಿಂಗ್ ಅಣ್ಣ. ಹಾಂ,
ಎಂಟಾಗನು ಎಂಟಲ್ ಹಾಕಣ ಇದು.
ಈ ಥರದ್ದು ಒಂದು ಬೈಕ್ ಹಾಕಿದ್ವಿ ನಾವು ಸುನುಕನ ಬೈಕ್ ಕಣ ಫಸ್ಟ್ ಆಗೈತಿ. ಹೊಳ್ಳೆ ಮೊನ್ನೆ 50,000 ಬಾಲ್ ಕೊಡ್ತದೆ, ಅಲ್ಲಿ 50,000 ಫಸ್ಟ್ ಆಗೈತೆ.
ಇವಾಗ ನಿಮ್ಮ ಪರಿಚಯ.
ನಾವು ಗದ್ದನಕೇರಿ ಈರಣ್ಣ ಮೊಮ್ಮಡ. ನಾವು ಕೂಡಿ ನಮ್ಮ ಮುರ್ನಾಳ ಆತು, ನಾವು ಗದ್ದನಕೇರಿ ಆತು, ವೀರಾಪುರದಾರ ಆತು, ಇಲ್ಲಿ ನಮ್ಮ ಸುತ್ತಮುತ್ತ ಅಷ್ಟು ಹುಡುಗರು ಕೂಡಿ ಕೇಸಿ ನಾವು ಕ್ಲಾಸಿಗೆ ತೊಗೊಂಬಂದು ಕುಂತಿರ್ತೇವೆ. ನಾವು ಎಲ್ಲೇ ಕಣಕ್ಕೆ ಹೋಗ್ಬೇಕಂದ್ರೆ ಏನು ಮಾಡ್ಬೇಕಂತಂದ್ರೆ ಇಷ್ಟ ಅಂತಂದ್ರೆ ಒಂದು 20 ಟಗರ್ ಹಾಕೋಣ ಎಂಟಲ್ಲಿ ಒಳಗೆ. ಒಬ್ರು ಆ ಕಣಕ ಒಬ್ರು ಈ ಕಣಕ ಅಂತ ಏನಿಲ್ಲ, ಎಲ್ಲರೂ ಕೂಡಿ ಕಣಕ ಹಾಕ್ತಾರೆ. ಒಂಥರ ಯಾವ ರೇಂಜಿಗೆ ಟಗರ ದನಿ ಆಗಲಾರ ಮ್ಯಾಗ ಹೋಗತಿ ಅವ್ರದ ಟಗರ್ ಜೇಸಿಲ್ಲ ಇಲ್ಲಿ ನಮ್ಮ ಅಡ್ಡದಾಗಲಿ. ನಮ್ಮ ಇವತ್ತು ಯಾರ ಫ್ರೆಂಡ್ಶಿಪ್ದಾಗ ಅಲ್ಲಿ ಏನೇ ಅಲ್ಲಿ ಒಟ್ಟು ಯಾವ್ದಕ್ಕೆ ದನಿ ಕೂರುದಿಲ್ಲ, ಅವ್ರವ್ರು ತಕ್ಕೊಂಡ್ ಫ್ರೆಂಡ್ಶಿಪ್ದೊಳಗೆ ಟಗರ ಮ್ಯಾಗ ರೇಂಜಿಗೆ ಕಳಿಸ್ಬಿಡ್ತಾರೆ. ಹಿಂಗಾಗಿ ನಮ್ಮ ಎಲ್ಲ ಬಳಗದಿಂದ ನಮ್ಮ ಕಮ್ಮಿ ಹುಡುಗರದ ನಮ್ಮ ಗದ್ದಿಗೆ ಕ್ಲಾಸ್ ಹುಡುಗರಿಂದ ಎಲ್ಲರಿಂದ ಒಟ್ಟು ನಮ್ಗೆ ಇವತ್ತು ವೀರಾಪುರ ಹೀರೋನ ಅಲ್ಲಿ ಇವತ್ತು ನಮ್ಮ ಫ್ರೆಂಡ್ಶಿಪ್ ಒಳಗೆ ಯಾವಾರ ಕುರಿ ಅಲ್ಲಿ ಅಷ್ಟ ಒಂಥರ ಹೆಂಗ್ರಿ ಅಂತಂದ್ರೆ ಆ ಕುರಿ ಕಣಕ್ ಹೋಗೈತಪ್ಪ ಅಂದ್ರೆ ಎಲ್ಲರಿಗೂ ಹೆಮ್ಮೆ. ಇವತ್ತು ಅವ್ರ ಟಗರ್ ಬರ್ಬೇಕು ಇವ್ರ ಟಗರ್ ಬರ್ಬೇಕಂತ ಏನು ಯಾರಿಗೆ ಭೇದ ಭಾವನೆ ಇಲ್ಲ, ಆ ಥರ ಏನು ಭೇದ ಭಾವನೆ ಇಲ್ಲ. ಆದ್ರೆ ಮೋಸ್ಟ್ಲಿ ಅಂತಂದ್ರೆ ಅವ್ರು ಈಗ ಹಾಕಿದ ಕಣ ಇದೆ ಎಂಟಲ್ಲಿಗನ 4 ಕಣ ಹಾಕಿದ್ರಣ್ಣ ಅವರು. 4 ಕಣ ಹಾಕಿದ್ರೆ 4 ಕಣದಾಗ ಸುನುಗಕ್ಕೆ ಹಾಕಿದ್ದೀನಿ. ಸುನುಗದಾಗ ಫಸ್ಟ್ ಆತನ ಬೈಕ್. ಅಲ್ಲಿಂದ ನೆಕ್ಸ್ಟ್ ಕಣಕ್ಕೆ ತೊಗೊಂಬಂದು ಕೇಸಿ ಒಂದು ತಿಂಗಳ 15 ದಿನ ರೆಸ್ಟ್ ಹಾಕಿದ್ರು. ಅಲ್ಲಿಂದ ಬಿರ್ಕಬ್ಬಿ ಹಾಕಿದ್ರು. ಬಿರ್ಕಬ್ಬ್ಯಾಗ 4 ಮರಿ ಉಳ್ದಾಗ ನಮ್ಮ ಮುರಾ ಸಲಗ ಅಂತ ಐತನ, ಆ ಕುರಿಗೆ ಅದಕ್ಕೆ ಕೂಡಿದ್ದನ. ಏನೋ ನಮ್ಮ ಫ್ರೆಂಡ್ಶಿಪ್ ಒಳಗೆ ಕುರಿ ಆಟ ಆಡ್ಸೋದು ಅಂದ್ರೆ ಇವತ್ತು ನೀ ಬ್ಯಾಡಪ್ಪ ತಕ್ಕೋ ಅಂತಂದ್ರೆ ತಕ್ಕೋತೀವಿ, ಮತ್ತೊಂದು ಎಷ್ಟು ಕಣಕ್ ಕೊಡು. ಆ ಥರ ನಮ್ಮ ಫ್ರೆಂಡ್ಶಿಪ್ ಒಳಗೆ ಇದನ್ನ ಜೇಸಲ್ ಕೊಡ್ಬೇಕಂತೇಳಿ ನಾ ಅದನ್ನ ಸಲಗ ತೆಗ್ಸಿದ್ರಲ್ಲ. ತೆಗ್ಸಿ ಟಗರನ ಇದನ್ನ ಆಡ್ಸ್ಕೊಡ್ಲಿಲ್ಲ ಅವರು.
ಯಾವುದಕ್ಕೂ ಬಹುಮಾನ ಕೊಡ್ಲಿಲ್ಲ ನಮ್ಗೆ.
ಯಾಕೆ ಆಡ್ಸ್ಕೊಡ್ಲಿಲ್ಲ? ಏ ಇಲ್ಲ, ತಮ್ಮ ತಮ್ಮ ಹಚ್ಚಿ ಕ್ಯಾಸಿ ತಮ್ಮ ತಮ್ಮ ದನ ಮರಿ ಗಳಿಸಿ ಕ್ಯಾಸಿ ಮತ್ತೊಬ್ರಿಗೆ ಇದು ಮಾಡಿಸ್ಬೇಕಂತ ಆ ಥರ ಮಾಡ್ಯಾರ. ಇವ್ರು ನಮ್ಮ ಹುಡುಗರು ಟಗರ್ ವಿಚಾರದಾಗ ಅಂತಂದ್ರ ಇವತ್ತು ನಮ್ದು ಯಾರ್ದಲ್ಲೇ ಕುರಿ ನಮ್ಮ ಹುಡುಗರು ಹೋದಪ್ಪ ಅಂದ್ರ ಒಂದ್ ತಕ್ಕೋತೀವಿ, ಒಂದ್ ದೇಶ ಕೊಡ್ತೀವಿ ನಾವು. ಆ ಥರ ಸಂಬಂಧ ನಮ್ಮ ನಮ್ಮ ಕುರ್ಸಿ ಕುರಿ ಆಡ್ಸ್ಕೊಡ್ಲಿಲ್ಲ. ಆದ್ರೆ ಈ ಜೇಸಲ್ ಕೊಟ್ಟಿದ್ರಪ್ಪ ಅಂದ್ರ ಫಸ್ಟ್ ಸೆಕೆಂಡ್ಗೆ ಆಡ್ತಿದ್ವು ನಮ್ಮ ಕುರಿ. ಇವತ್ತು ಬೈಕರ್ ಹೊಡಿಲಿ ಒಂದ್ ಏನಾರ ಅಲ್ಲಿ ಒಟ್ಟು ಒಂದ್ ನಂಬರ್ದಾಗಿತ್ತು ಕುರಿ. ಅವತ್ತು ಬಿರ್ಕೆ ಬೇರೆ ಅದಕ್ಕೆ ಅನ್ಯಾಯದಿಂದ ಭಾಳ ಅನ್ಯಾಯ ಮಾಡಿದ್ರು.
ಇವತ್ತು ಯಾರೂ ಬಹುಮಾನ ಕೊಡಲಿಲ್ಲ, ಸೆಕೆಂಡ್ ಕೊಡಲಿಲ್ಲ, ಮೂರು ಕೊಡಲಿಲ್ಲ. ಹಿಂಗಾಗಿ ಕೊಡ್ಲಾರ ಸಂಬಂಧ ಆಗಿ ನಾನು ತಕ್ಕೊಲ್ ಮಂದಿ ಅಂದ್ರೆ ನೆಕ್ಸ್ಟ್ ಕಣ ಬಾಲ್ಕೋಟಿಗೆ ಹಾಕಿದೆವು. 50,000 ಕಣ ಆಯ್ತಾನ ಬಾಲ್ಕೋಟಿಗೆ. 50,000 ಕಣದಾಗ ಒಂದು 30, 26 28 ಮರಿ ಕೊಡ್ತೇನೆ. ಒಟ್ಟು ಒಳ್ಳೆ ಒಳ್ಳೆ ತಿಂಡಿಲಿ ಮರಿ ಅಣ್ಣ, ಒಳ್ಳೆ ಒಳ್ಳೆ ತಿಂಡಿಲಿ ಎಲ್ಲನೂ 10 12 ಹೊಡ್ತಾ ಆಡ್ಕೊಂತ ಬಂದು ಕೇಸಿ ಫಸ್ಟ್ ಆಡ್ಕೊಂಡು 50,000 ಕಣ ಫಸ್ಟ್ ಆಡ್ಬಿಟ್ಟು. ಎಲ್ಲ ನಮ್ಮ ಹುಡುಗರ ಅಷ್ಟು ಹೆಮ್ಮೆ ಇರ್ತೈತಿ ಕರೆ. ಜನರು ಮತ್ತೊಬ್ರು ಮತ್ತೊಬ್ರು ಏನು ಮಾಡ್ಬಿಡ್ತಾರ, ಏ ಜಗಳ ಹಚ್ಚಾಕ, ಏ ಅದನ್ನ ಹಚ್ಚಿದಾಗ ಬಹುಮಾನ ಕೊಡ್ತೀವಿ, ಅದನ್ನ ಮಾಡಿದಾಗ ಬಹುಮಾನ ಕೊಡ್ತೀವಿ ಅಂತ ಇರ್ತಾರೆ. ಏನೋ ಒಂಥರ ದಣದಾಗ ಮತ್ತೆ ಯಾವ ಕುರಿ ಆದ್ರೂ ಸ್ವಲ್ಪ ಕಷ್ಟ ನಷ್ಟ ಆಗೋದಿಲ್ಲ. ಆ ಥರ ಆಗಿ ಜನರು ಏನು ಮಾಡ್ಬಿಡ್ತಾರೆ, ಕಮಿಟ್ರ ಜಗಳ ಹಚ್ಚಕ್ ನಿಂತು ಬಿಡ್ತಾರೆ ಟಗರ್ನರಿ. ಇವತ್ತೇನೋ ಬಿಡಪ್ಪ ಅವ್ರವ್ರ ಅನುಕೂಲದಿಂದ ಅವ್ರು ತಕೊಂಡಾರ ಆಡ್ಸಕತ್ತಾರ ಅನ್ನೋದು ವಿಚಾರ ಯಾರಿಗಿಲ್ಲ.
ಇವಾಗ ಮರಿ ಆಟದ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಅಂತ ಮರಿ ಬಂದೈತಪ್ಪ ಅಂತಂದ್ರು ಏನೋ ಟಾರ್ಗೆಟ್ ಮಾಡಿದಪ್ಪ ಅಂದ್ರೆ 3 ಬೇಡ 4 5 ಹೊಡ್ತ ಟಾರ್ಗೆಟ್ ಅದ್ರದ್ದು. ಅದು ಆ ಕಡೆ ಹೋಗಿರ್ಬೇಕು, ಇಷ್ಟಕ್ಕೆ ಈ ಕಡೆ ಬಂದಿರ್ಬೇಕು. ಆಟ ಮಾತ್ರ ಒಳ್ಳೆ ಚೆನ್ನಾಗಿ ಏನೋ ಇದು ಎಂಟಲ್ಲಿಗೆ ಆಗೋಕ್ಕಿಂತ ಮೊದಲ ಇಲ್ಲಿ ನಮ್ಮ ಬಾಗ್ನಾಗ ರಾಂಪುರ ಬಸ್ಸು ಅಂತಿದ್ದಾನ, ಇಲ್ಲಿ ನಮ್ಮ ಆಲ್ಮಟ್ಟಿ ಅಂತೇಳಿ. ಅವ ಇನ್ನೂ ಅದನ್ನ ಇನ್ನೂ ಆಡ್ದಿಲ್ಲ ಅನ್ನೋದು. ಜಸ್ಟ್ ಎಂಟಲ್ಲಿಗೆ ಇನ್ನೂ ಕಣಕ್ಕೊಟ್ಟಿದ್ದಿಲ್ಲ. ಅವ ಬಂದವನ 5 ಲಕ್ಷ ಕೊಡಿಸ್ತೀನಿ ಕೊಡ್ಸಿರಣ ಅಂತಂದ ಕುರಿ. ನಾವು ಕುರಿ ಓನರ್ ಕೇಳಿದ್ವಿ, ಇಲ್ಲ ನಾವು ಎಂಟಲ್ಲಿಗೆ ಆಡ್ಸ್ಕೋತೀವಿ ಅನ್ನುವಂಥ ಅಭಿಮಾನಕ್ಕೆ ಇನ್ನೂ ಎಂಟಲ್ಲಿ ಜಸ್ಟ್ ಆಗಿಂದ ಅದನ್ನ 5 ಲಕ್ಷ ಕೇಳಿದ್ವಿ ಕುರಿ ಅದನ್ನ. ಇಲ್ಲ ನಾ ಆಡ್ಸ್ಕೋತಂದಿಂದ ಕುರಿನೇ ಕೇಳಿಲ್ಲಣ್ಣ. ಮಾನಿಗೆ ಎಲ್ಲ ಕಣ ಆಗಿಂದ ಮತ್ತು ನಾವು ಈ ಕಡೆ ದೊಡ್ಡ ರೇಟ್ ಹಾಕದಂತ ಹೇಳಿ ಕೇಳಿಲ್ಲ ನಾವು ಕುರಿ.
ನಾ ಈ ಮರಿ ಅದು ಮೆಸದು ಮೇಂಟೆನೆನ್ಸ್ ಯಾರು ಮಾಡ್ತಾರೆ?
ಮೇಂಟೆನೆನ್ಸ್ ಅನ್ನೋಕನ್ನ ಹುಡುಗರು ಮಾಡ್ತಾರನ. ಇವ ಅಭಿ ಅಂತನ, ಇವ ಒಬ್ಬ, ಇವರ ಪ್ರಸಾದ, ಇವ ಸಾಗರಣ್ಣ ಅಂತೇಳಣ್ಣ, ಇವರ ಮೇಂಟೆನೆನ್ಸ್ ನಾವು ಮರಿದ. ಯಾರು ಇರಲಿ ಬಿಡಲಿ, ಯಾರು ಎಲ್ಲೇ ಹೋದ್ರು ನಾವು ಅಂಕರ ಇರಂಗಿಲ್ಲನ. ಎಲ್ಲರೂ ನಾವು ಅಲ್ಲಿ ಇಲ್ಲಿ ಕಣಕ್ಕೆ ಅಡ್ಡಾಡೋರು. ಎಷ್ಟೊತ್ತಿದ್ರು ಅವ್ರು ಅವ್ರ ಟೈಮ್ ಬೇಕಾದಂಥ ಅದು ಇದಾಗೈತೆ ಅಂತಂದ್ರು ಮರಿಗೆ ಬಂದು ಆ ಥರದ್ದು ಏನೈತಿಲ್ಲ ಅದನ್ನೆಲ್ಲ ಮಾಡಿ ಅವರ ಹುಡುಗರು ಕಾಲೇಜ್ ಆತ ಏನಾತ ಮುಂದಿಂದ ಅವ್ರು ಇದು ಮಾಡ್ತಾರೆ. ಸಾಯಂಕಾಲ ವಾಕಿಂಗ್ ಆತ, ಬೆಳಗ್ಗೆ ಹಾಲು ತತ್ತಿ ಏನೋ A to Z ಅದಕ್ಕೆ ಬೇಕಾದ ಅಲ್ಲಿ ಇಂಥದ್ದು ಹಿಂಗೆ ಹಿಂಗೆ ಮಾಡಾತತನ ಅಂತೇಳಿ ಮರಿ ಅಂತೇಳಿ ಫೋನ್ ಹಚ್ಚಿರಪ್ಪ ಅಂತಂದ್ರೆ ಅವಾಗ ಬಂದು ನೋಡ್ತೀವಿ ನಾವು. ಅಲ್ಲಿ ಮಟ್ಟ ಅಂಕರ ಮರಿ ನಿಂದಿರಂಗಿಲ್ಲ ನಾವು. ಕಣಕ್ಕೆ ಹಾಕೋದು ಗೀಕೋದು ಏನಾರ ಇತ್ತಂದ್ರೆ ಅಷ್ಟೇ ಹೇಳ್ತೀವಿ ನಾವು ಅವ್ರಿಗೆ, ಇವತ್ತು ಮೇಯ್ಸ್ಬೇಡಪ್ಪ ಅಂತೇಳಿ. ಅಲ್ಲಿ ಮಟ್ಟ ಅಂಕರ ಎಲ್ಲ ಮೇಂಟೆನೆನ್ಸ್ ಅವ್ರದಾನ ಒಟ್ಟ ಟೋಟಲ್.
ನಾ ಈಗ ಹೊಸದಾಗಿ ಕುರಿ ಕಟ್ಟಿ ಟಗರ್ ಫೀಲ್ಡಿಗೆ ಎಂಟ್ರಿ ಆಗ್ಬೇಕನ್ನೋ ಹುಡುಗರಿಗೆನ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಅಣ್ಣ ನಾವು ಅನ್ನಕ್ಕೇನು ನಾವ್ರೇನು ಹಳಬ್ರಲ್ಲನ, ನಾವು ಭಾಳ ಆದ್ರೆ ಈಗ ಒಂದು 4ರಿಂದ 5 ವರ್ಷ ಟಗರಿನ ಫೀಲ್ಡಿಗೆ ಬಂದು. ಆದ್ರೆ ಟಗರಿನ್ಯಾಗ ಒಂದು ಹೆಸರು ಮಾಡೀವಿ ಇಲ್ಲ ಅನ್ನಂಗಿಲ್ಲ. ಆದ್ರೆ ನಮ್ಕಿ ಹಳಬ್ರ ಈರಪ್ಪನ ಗದ್ದನಕೇರಿ ಅವರು ಅದಾರ, ಅವ್ರನ್ನ ಕೇಳ್ರನ ನಾವಾದ್ರೂ ಹೇಳ್ತೀವಿ ಟಗರಿನ ದ್ವೇಷ ಮಾಡಿದ್ರೆ ಏನಿಲ್ಲ. ಆದ್ರೆ ಎಲ್ಲರೂ ಮಾಡ್ಕೊತನ ಹೋಗ್ತಾರ, ಅದ್ರೊಳಗೆ ಮಾಡಿದವ್ರು ಯಾರೂ ಉಳಗಾಲಿಲ್ಲನ. ಆದರೂ ನಂಬಿಕೆ ಹಳಬ್ರು ಅವ್ರನ, ಅವ್ರಿಗೆ ಕೇಳ್ರಿ ನಾವು ಒಂದು ನಾಲ್ಕು ಮಾತು ಅವರ ಹೇಳ್ತಾರೆ ತಿಳುವಳಿಕೆ ಮತ್ತೆ ನಮಗೆ.
ಈಗ ಟಗರಿನ ಫೀಲ್ಡ್ನಾಗ ಅಂತಂದ್ರೆ ಈಗ ಹುಡುಗರು ಹೆಂಗದ ಹೇಳ ನಾನು, ಒಟ್ಟು ಆಟ ಒಂದು ರನ್ನಿಂಗ್ ಕೇಳ್ತಾರೆ ಈಗ ಹುಡುಗರು. ಹೆಂಗಪ್ಪ ಈಗ ಒಂದು ಕುರಿ ಅದು ಯಾವ ರೇಂಜಿಗೆ ಬರ್ತೈತಿ, ಯಾವ ಇದಕ್ಕೆ ನಾನು ತಪ್ಪಂತೂ ಈಗ ಹುಡುಗರಿಗೆ ಇಲ್ಲ. ಒಟ್ಟು ಆಡಕತ್ತಪ್ಪ ಅಂತೇಳಿ ನೀನು ಅವ್ನು ಎಂಥವ್ನು ಇರಲಿ, ಇವತ್ತು ಹಳಬರಿರಲಿ ಹೊಸಬರಿರಲಿ, ಅವ್ನು ಏನೂ ಕಣ್ಣ ಕಾಣಲ್ಲ ಅವ್ರಿಗೆ ಎಲ್ಲರಿಗೆ. ಒಟ್ಟು ಹಂಗೆ ಯಾವಾಗ ಕುರಿ ಸ್ವಿಚ್ ಆಫ್ ಆಕತಿ, ಯಾವಾಗ ನಮ್ಮ ಕುರಿ ನೀಟ್ ಇರ್ತೈತಿ, ಯಾವಾಗ ಇರ್ತೈತೆ ಅನ್ನೋದು ಗೊತ್ತಿಲ್ಲ. ಅವತ್ತು ವಿಚಾರದಾಗ ಅವತ್ತು ಸತ್ರ ಸಾಲ ಇದ್ರಲ್ಲಿ ಒಟ್ಟು ಆಡ್ಸೋ ಉದ್ದೇಶ ಇಲ್ಲ ಹೊಸಬ್ರು ಹುಡುಗರಿಗೆ. ಇನ್ನು ಮೊದಲಿನ ಪೀಡ್ನ್ಯಾಗ ಹೆಂಗಿತ್ತು ಒಂದು ರೇಂಜ್ನ್ಯಾಗ. ಇವತ್ತು ವೀರಾಪುರ ಹೀರೋ ಒಳ್ಳೆ ಕುರಿಯಪ್ಪ ಅಂತಂದ್ರೆ ಆಗಲೇ ಅಭಿಮಾನಿಗಳು ಒಂದು 20 ವರ್ಷಲಿಂತ ಅಲ್ಲಿ ಒಂದು ಈಗ 5 ವರ್ಷಲಿಂತ ಇರಲಿ, 10 ವರ್ಷಲಿಂತ ಇರಲಿ, ಆಗಲೇ ಅಭಿಮಾನಿಗಳು ಏನು ಮಾಡ್ತಾರೆ, ಏ ಇಲ್ಲಪ್ಪ ನಮ್ಮ ಮನುಷ್ಯನ ಕುರಿ ಅದ, ಒಳ್ಳೆ ಕುರಿ ಐತಿ, ಭಾಳ ಹೆಮ್ಮೆ ಪಡ್ತಿದ್ದರು. ಈಗಲೂ ಹುಡುಗರು ಹಂಗಿಲ್ಲ. ಪರ್ಸೆಂಟೇಜ್ ಹೆಂಗೈತೆ ಅಣ್ಣ, ಈಗಲೂ ಹುಡುಗರು ಏ ಹೋಗುದ ಹಾಕೊಂಡು ಹೋಗೋಣ ಹೋಗಿ ಕ್ಯಾಸಿ ಅದು ಒಂದ ಹೊಡ್ತಾ ಆಡ್ಲಿ, ಆಡ ಹೊಡ್ತಾ ಆಡ್ಲಿ, ಇವತ್ತು ಮುಂದೆ ಕುರಿ ಸಾಯ್ತೈತನ ಗೊತ್ತಿಲ್ಲ, ಉಳಿತೈತನ ಗೊತ್ತಿಲ್ಲ. ಈಗಲೂ ಹುಡುಗರು ಬರೀ ಚಲ್ತಿ ವಿಚಾರ, ಅದು ಆಡ್ರೆ ಆಡ್ಲಿ ಓಡ್ರಿ ಓಡ್ಲಿ, ಒಟ್ಟು ಈಗ ಹುಡುಗರು ಚಲ್ತಿ ವಿಚಾರ. ಹಾಗೆ ನಾವು ಆಡ್ಸೋ ಪೀಣ್ಯಾಗ ಏನಕ್ಕೆ ಗೊತ್ತ ನಾನು ಅಣ್ಣ, ಇವತ್ತು ಅಣ್ಣನ ಕುರಿ ಒಳ್ಳೆ ಕುರಿ ಐತಪ್ಪ ಅಂತಂದ್ರೆ ಅವ್ನ ಅಭಿಮಾನ, ಅಣ್ಣ ನಿನ್ನ ಕುರಿ ಭಾಳ ಮಿಸ್ ನೀನು ಅದನ್ನ ಹಾಕಿ ಇದನ್ನ ಹಾಕಿ ನಮ್ಗೆ ಅಷ್ಟು ಮಿಸಾಕತ್ತಿದ್ದಿಲ್ಲ, ನೀನು ಒಳ್ಳೆ ಮನುಷ್ಯ ಅಂತಿದ್ವಿ. ಈಗಿನ ವಿಚಾರದಾಗ ಇವತ್ತು ಯಾವ್ದೋ ಕುರಿ ಬಂದ್ರು ಯಾವ್ದಕ್ಕೆ ನಾಲ್ಕು ಹೊಡ್ತಾ ಬಿಡು ಅವ್ನು. ಅದು ಮುಂದಿನ ಕುರಿ ಅಪೋಸಿಟ್ ಕುರಿ ಚಲೋ ಐತೆ ಅನ್ನೋ ಗೊತ್ತಿಲ್ಲ, ಸುಮಾರು ಐತೆ ಗೊತ್ತಿಲ್ಲ. ಈಗ ಹುಡುಗರಿಗೆ ಆ ಕುರಿ ಹೊಡ್ಸಬೇಕು ಅನ್ನುವಂಥ ವಿಚಾರ ಮಾಡ್ತಾರ. ಅದಾಗಲ್ಲೇನ ಈಗ ನಡೆದಲ್ಲಮ್ಮ. ಏನು ಕುರಿ ಕಮ್ಮನ ಜಾತಿಯಾಗಿತ್ತು, ಒಂದು ಇದ್ರಾಗಿತ್ತು, ಆಟದ್ರಲ್ಲಿ ಇತ್ತಪ್ಪ ಅಂತಂದ್ರೆ ಆ ಕುರಿಗೆ ಕುರಿ ಅವನಿಗೂ ಹೊಡ್ಸಕ್ಕಾಗೋದಿಲ್ಲ. ತಾವ ಸಾಯ್ತಾರ ಈಗ ಪೀಣ್ಯಾಗ. ಸುಮ್ಮ ಅದನ್ನ ಮಾಡಿ ಇದನ್ನ ಮಾಡಿ ಕೇಸಿ ತಾವ ಸತ್ತು ಹೋಗುವಂಥ ವಿಚಾರ ಐತಿ ಹುಡುಗರ ಒಳಗೆ. ಹಿಂಗಾಗಿ ಎಲ್ಲರೂ ದುಡ್ಡು ಹಾಳು ಮಾಡಕತ್ತ ಹೊರತಾಗಿ ಕಮ್ಮನ ಕುರಿ ಕಟ್ಟವಲ್ರು. ಒಳ್ಳೆ ಕುರಿ, ಒಳ್ಳೆ ಕುರಿ ಅವನಿಗೆ ಕಮ್ಮನ ಕುರಿ ಕಟ್ಟಕ್ಕಾಗಲ್ಲ. ಮತ್ತೆ ನಾವು ಅದ್ರ ಸಂಬಂಧ ಈಗ ಏನು ಇಷ್ಟಪಡ್ತೀವಿ ಅಂದ್ರೆ, ಈಗ ನಮ್ಮ ಹಳಬ್ರ ಆತು ಒಂದು ಏನೋ ಒಂದು ನಮ್ಮ ಮಾತು ಕೇಳೋರ್ರಿ, ನಾ ಒಳ್ಳೆ ಕುರಿ ಐತಿ ಇಟ್ಕೋರಿ, ನಮಗೂ ಯಾಕಂತ ತಿಳ್ಕೊ ನಮ್ಮ ವೀರಾಪುರ ಹೀರೋ ಅನ್ನುವಂಥ ಹೆಸರು ಇರ್ತೈತಿ, ಒಂದು ಮುರಾ ಸಲಗ ಅನ್ನುವಂಥ ಹೆಸರು ಇರ್ತೈತಿ, ಒಂದು ರಾಣ ಅನ್ನುವಂಥ ಹೆಸರು ಇರ್ತೈತಿ. ಈಗ ನಮ್ಮಲ್ಲಿ ಗದಿಕೆರೆ ವಾರ್ಡ್ ಹೆಚ್ಚಿರ್ತಾನೆ. ಈಗ ಅವರು ಯಾಕಂತ ತಿಳ್ಕೊ ಒಂದೊಂದು ರೇಂಜಿಗೆ ಒಂದೊಂದು ಟೈಪ್ ಇರ್ತೀರಿ, ಇರ್ರಿ, ಒಳ್ಳೆ ಕುರಿ ಇದ್ದಾಗ ಒಳ್ಳೆ ಮಾತು ಅನ್ಸ್ಕೊಡ್ರಿ. ಈಗ ಆ ಕುರಿ ಕೈ ಬಿಟ್ಟು ಹೋಗಿಂದ ನೀವು ಒಳ್ಳೆ ಮಾತು ಬರೋದಲ್ಲ. ಅದು ಒಳ್ಳೆ ಮಾತು ಯಾಕೆ ಬರಲ್ಲ ಅಂತಂದ್ರೆ ನೀವು ಚಲ್ತಿ ನೋಡಿಬಿಟ್ಟಿರ್ತಿ ಅವಾಗನ ಪ್ರಶ್ನೆ ಚಲ್ತಿ ನೋಡಿಬಿಟ್ಟಿರ್ತೀನಿ ನೀನು. ಏನು ಬಿಡಪ್ಪ ಆ ಕುರಿ ಕಾಕೊಂಡ್ರೆ ನಾನು ಹೆಸರು ಮಾಡ್ಕೊಂತ ಹೋಗತ್ತ ಅನ್ನೋಂಥ ವಿಚಾರ ಮಾಡಿರೋದಿಲ್ಲ ನೀನು. ಈಗ ಆ ಸಂಬಂಧ ಏನೈತಿ, ಈಗ ಹುಡುಗರಿಗೆ ಏನೋ ನಾವು ಏನೋ ಹೇಳಲ್ಲ, ನಾ ಸುಮ್ಮನೆ ಏನೋ ನಮ್ಮ ಮಾತು ಕೇಳ್ತಾರೆ, ಏ ಒಳ್ಳೆ ಕುರಿ ಐತೆಪ್ಪ ಇಟ್ಕೊರಿ ಅಂತ ಅಷ್ಟೇ ಎರಡು ಮಾತು ಹೇಳ್ಬಿಡ್ತೀವಿ ಅವ್ನು.
ಅಣ್ಣ, ನಾವು ಟಗರಿನ ಫೀಲ್ಡ್ನ್ಯಾಗ ಹೊಸಬ್ರಣ. ಆದರೂ ನಮ್ಮ ಗ್ರೂಪ್ನ್ಯಾಗ ಹೆಂಗೈತಪ್ಪ ಅಂತಂದ್ರೆ, ನಾವು ಇಲ್ಲಿ ಇರೋರೊಳಗೆ ಆಲ್ಮೋಸ್ಟ್ ಅಲ್ಲಿ ಎಷ್ಟೇ ಇಲ್ಲ ಅಂತಂದ್ರೂ ಹಲ್ಲಾನು ಎಂಟಲ್ಲ ಎಲ್ಲ ಟೋಟಲ್ ಮರಿ ಹಿಡಿದು ಒಂದು 35 ಮರಿಗಳು ಅಕ್ಕಾವ ನಮ್ಮ. ಎಲ್ಲಾನು ಆಲ್ಮೋಸ್ಟ್ ಅಲ್ಲಿ ಮುರ್ನಾಳ, ವೀರಾಪುರ, ಸಿಂದಗಿ, ಬನ್ನಿದಿನ್ನಿ, ಗದ್ದನಕೇರಿ, ಇವೆಲ್ಲ ಸಿಮಿಕೇರಿ ಎಲ್ಲ ಟೋಟಲ್ ಆಲ್ಮೋಸ್ಟ್ ಆಲ್ ನಮಗೆ ಪರಿಚಯ ಇದ್ದಿದ್ದು ಆತ. ಒಟ್ಟ ನಮ್ಮ ಗ್ರೂಪ್ನಾಗಿನ ಮರಿಗಳು ಅಂತಂದ್ರೆ ಗ್ರೂಪ್ ಅಂಕರ ಇಲ್ಲ ನಮ್ಮ, ಅದ್ರ ಅವ್ರವ್ರ ಹೆಸರ ಮೇಲೆ ಅವರೇ ಆರಿಸ್ತಾರನ. ಆದ್ರೆ ಏನೈತಿಲ್ಲ, ನಾವು ಯಾವ್ದೇ ಥರ ಆದ್ರೂ ಮರಿ ಒಳಗೆ ದ್ವೇಷ ಮಾಡಂಗಿಲ್ಲ ನಾವು. ಬ್ಯಾರೆ ಏನ ಹೊರಗಿನ ಮರಿಗಳು ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ. ನಮ್ಮ ಗ್ರೂಪಿನ ಮರಿಗಳು ಎಲ್ಲೇ ಅಚಾನಕ್ ಕೂಡಿದ್ರು ಆತು, ಕೂಡ್ಲಿಕ್ಕೂ ಆತು, ಎಲ್ಲಿನೂ ಹಚ್ಚಂಗೂ ಇಲ್ಲ, ಹಚ್ಚಿನೂ ಇಲ್ಲನ. ಇನ್ನ ಹಚ್ಚ ಅಂದಿದ್ದಕ್ಕೆ ನಾವು ಇನ್ನ ಬಹುಮಾನ ಬಿಟ್ಟು ಬಂದೀವಿ ನಾವು. ಇದೇ ಎಂಟಲ್ದಾಗ ಇದೇ ಹೀರೋ ಹೊಳ್ಳಿ ಸಲಗ ಹಾಕೊಂಡು ಹೋಗಿದ್ವನ. ಅಲ್ಲಿ ಮರಿ ಹಚ್ಚನ್ ಸಂಬಂಧ ಬೈಕ್ ಇತ್ತು. ನಾಲ್ಕು ಪ್ರೈಸ್, ನಾಲ್ಕು ಪ್ರೈಸ್ ಒಳಗೆ ಎರಡು ಮರಿ, ನಾಲ್ಕು ನಾಲ್ಕು ಮರಿ ಉಳ್ದಾಗ ಎರಡು ಮರಿ ನಮ್ಮೂ ಕೂಡಿದ್ರೆ ಹಚ್ಚನ್ ಸಂಬಂಧ ಪ್ರೈಸ್, ಮರಿ ಹಚ್ಚಲಾರ ಸಂಬಂಧ ಪ್ರೈಸ ಬಿಟ್ಟು ಬಂದೇವ್ ನಾವು. ಅಲ್ಲಿನೂ ಆತ ಒಳ್ಳೆ ತಪ್ಪಸ್ ಕಟ್ಟಿ ಒಮ್ಮೆ ಹೋಗಿದ್ವನ. ಅಲ್ಲಿನೂ ಒಮ್ಮೆ ಸಲಗದ್ದ ಅರ್ಧ ತೊಲಿ ಬಂಗಾರ ಬಿಟ್ಟು ಬಂದೇವ್ ನಾವು ಮರಿ ಹಚ್ಚ ಸಂಬಂಧ. ನಾವು ಹಿಂಗಂತೇಳಿ ನಮ್ಮ ಬ್ಯಾರೆದವ್ರು ಹೆಂಗೆ ತಿಳ್ಕೊತಾರ ಗೊತ್ತಿಲ್ಲ. ನಮ್ಮ ಗ್ರೂಪ್ನ್ಯಾಗ ಒಟ್ಟ ನಾವು ಯಾರು ದ್ವೇಷ ಮಾಡಂಗಿಲ್ಲ, ಏನಿಲ್ಲ. ಏನರ ಒಂದು ಅನಿವಾರ್ಯ ಆಗಿ ಹಚ್ಚಿರ್ಬೋದು ಮರಿ ಕರೆ, ಆದ್ರೆ ದ್ವೇಷ ಮಾಡ್ತಿಲ್ಲ ಏನಿಲ್ಲ, ಮಾಡಕ್ಕೂ ಹೋಗ್ಬೇಡ್ರಿ. ನಾ ಎಲ್ಲರಿಗೂ ಟಗರಿನ ಫೀಲ್ಡ್ನಾಗ ಹೇಳೋದು ಅದು ಒಂದೇ.